ಎಲ್ರಿಗೂ ನಮಸ್ಕಾರ. ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ನಿಮಗೆ. 2026ರಿಂದ ಪ್ರತಿ ತಿಂಗಳು ಮೊದಲನೇ ವಾರದಲ್ಲಿ ಒಂದೊಂದು ಪುಸ್ತಕದ ಬಗ್ಗೆ ವಿವರಣೆ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಇದಕ್ಕೆ ನನ್ನ ಪ್ರೀತಿಯ ಪುಸ್ತಕ ಅಂತ ಒಂದು ಟೈಟಲ್ ಕೂಡ ಇಟ್ಕೊಂಡಿದ್ದೀನಿ. ಸೊ ಈ ವರ್ಷ ಮುಗಿಯೋಷ್ಟರಲ್ಲಿ ನಮಗೆ 12 ಪುಸ್ತಕಗಳ ಬಗ್ಗೆ ಮಾಹಿತಿ ಇರುತ್ತೆ. ಸೊ ಈ ತಿಂಗಳು ಅಂದರೆ ಮೊದಲ ಪುಸ್ತಕ ನಾನು ಆಯ್ಕೆ ಮಾಡ್ಕೊಂಡಿರೋದು ಕರ್ವಾಲೊ. KP Poornachandra ತೇಜಸ್ವಿಯವರು ಬರೆದಂತಹ ವಿಭಿನ್ನವಾದ ಪುಸ್ತಕ ಇದು. ಇದು ಹಲವಾರು ಭಾಷೆಗಳಿಗೆ ಅನುವಾದ ಕೂಡ ಆಗಿದೆ. ಹಾಗೆಯೇ ಈ ಒಂದು ಕಾದಂಬರಿಯಲ್ಲಿ ಪ್ರೀತಿ, ಸ್ನೇಹ, ವಿಜ್ಞಾನ, ಅನೇಕ ಜೀವಿಗಳ ಬಗ್ಗೆ ಮಾಹಿತಿ, ಕೃಷಿಯ ಬಗ್ಗೆ ಮಾಹಿತಿ, ಬದುಕಿನ ಬಗ್ಗೆ ಮಾಹಿತಿ, ಹಾಸ್ಯ ಹಾಗೆಯೇ ರೋಚಕತೆ ಇದೆಲ್ಲವನ್ನು ಹೊಂದಿರುವಂತಹ ಅದ್ಭುತವಾದ ಕೃತಿ ಇದು. ಇನ್ನು ಈ ಕೃತಿ ಬಗ್ಗೆ ಮಾತಾಡೋದಾದ್ರೆ ಮೊದಲಿಗೆ KP Poornachandra Tejasvi ಅವರು ಏನಿದ್ದಾರೆ, ಅವರು ಒಂದು ಕಗ್ಗಾಡು ಮೂಡಿಗೆರೆಯಲ್ಲಿ ಕೃಷಿ ಭೂಮಿಯನ್ನು ಹೊಂದಿರ್ತಾರೆ. ಅವರಿಗೆ ಕೆಲವೊಂದು ಸಮಸ್ಯೆಗಳಾಗುತ್ತೆ ಕೃಷಿ ಮಾಡಬೇಕಾದ್ರೆ. ಅದ್ರ ಬಗ್ಗೆ ಮಾಹಿತಿ ತಿಳ್ಕೊಳ್ಳೋದಕ್ಕೆ, ಪರಿಹಾರ ತಿಳ್ಕೊಳ್ಳೋದಕ್ಕೆ ಅದೇ ಊರಲ್ಲಿ ಒಬ್ಬ ವಿಜ್ಞಾನಿ ವಾಸವಾಗಿರ್ತಾರೆ, ಕೆಲಸ ಮಾಡ್ತಿರ್ತಾರೆ. ಸೊ ಅವ್ರ ಹತ್ರ ಹೋಗಿ ಮಾತುಕತೆ ನಡೆಯುತ್ತೆ. ಅವರೇ ಕರ್ವಾಲೊ. ಸೊ ಕರ್ವಾಲೊ ಈ ವಿಜ್ಞಾನಿ ತುಂಬಾ ವಿಶೇಷವಾದಂತಹ, ವಿಭಿನ್ನವಾದ, ಅದ್ಭುತವಾದ ವ್ಯಕ್ತಿ, ಅದ್ಭುತವಾದ ಜೀವನದ ಬಗ್ಗೆ ಒಂದು ವಿಶೇಷವಾದಂತಹ ಕಲ್ಪನೆಯನ್ನು ಹೊಂದಿರುವಂತಹ ವ್ಯಕ್ತಿ. ಸೊ ಹಾಗೇನೆ ಇವರು ಹಾರೋ ಅಂತ ಹಲ್ಲಿ ಅಥವಾ ಹಾರೋ ಓತಿಕ್ಯಾತದ ಹುಡುಕಾಟದಲ್ಲಿರ್ತಾರೆ. ಯಾಕಿರ್ತಾರೆ ಅನ್ನೋದಕ್ಕೂ ಕೂಡ ಒಂದು ಬ್ಯೂಟಿಫುಲ್ ಆದಂತಹ ಹಿನ್ನೆಲೆ ಇದೆ. ಇನ್ನು ಈ ಒಂದು ಕಾದಂಬರಿಯಲ್ಲಿ ಮಲೆನಾಡಿನ ಸೌಂದರ್ಯವನ್ನು ಅದ್ಭುತವಾಗಿ ವರ್ಣಿಸಿದ್ದಾರೆ. ಆ್ಯಂಡ್ ಸುಮಾರು ಜಾಗಗಳು ಬರುತ್ತೆ, ಸುಮಾರು ವ್ಯಕ್ತಿಗಳ ಪರಿಚಯ ಆಗುತ್ತೆ. ಜೇನು ಸೊಸೈಟಿ ಆಗಿರ್ಬೋದು, ಆ್ಯಂಡ್ ತೇಜಸ್ವಿ ಅವರ ಮನೆ ಆಗಿರ್ಬೋದು, ಆ್ಯಂಡ್ ಕರ್ವಾಲೊ ಅವರು ಕೆಲಸ ಮಾಡ್ತಿರುವಂಥ ಆಫೀಸು, ನಮ್ಮ ಮಂದಣ್ಣ, ಪ್ರಭಾಕರ, ಕರಿಯಪ್ಪ, ಯಂಕಟ ಆ್ಯಂಡ್ ಕಿವಿ ಅಂತ ಒಂದು ಬರುತ್ತೆ. ಸೊ ಅದು ಬಂದು KP Poornachandra Tejasvi ಅವರ ಸಾಕು ನಾಯಿ, ಅದು ಕೂಡ ಇಡೀ ಕಾದಂಬರಿಯಲ್ಲಿ ಒಂದು ವಿಶೇಷವಾದ ಪಾತ್ರವನ್ನು ಪ್ಲೇ ಮಾಡುತ್ತೆ. ಸೊ ಈ ಥರ ಹಲವಾರು ಜಾಗಗಳು, ವ್ಯಕ್ತಿಗಳ ಬಗ್ಗೆ, ಎಲ್ಲರೂ ಕ್ಯಾರೆಕ್ಟರು ಒಂದೊಂದು ಥರ ಆಯ್ತಾ. ಇನ್ನೇನು ಸೀರಿಯಸ್ ಆಗಿ ಏನೋ ಹೋಗ್ತಾ ಇದೆ ಅಂದಾಗ ಇಮಿಡಿಯೇಟಾಗಿ ಕಾಮಿಡಿ ಆಗುತ್ತೆ, ಬದುಕಿನ ಬಗ್ಗೆ ಏನೋ ಒಂದು ಪರ್ಸೆಪ್ಷನ್ ಚೇಂಜ್ ಆಗುವಂಥ ಒಂದು ಏನು ಘಟನೆ ನಡೆಯುತ್ತೆ, ಆ ಥರದ್ದು ಒಂದು. ಸೊ ಇವ್ರಿಗೆಲ್ಲ ಸೇರಿಕೊಂಡು ಕೊನೆಗೆ ಕಾಡಿಗೆ ಹೋಗ್ತಾರೆ. ಅಲ್ಲಿ ಹಾರೋಹಲ್ಲಿ ಅಥವಾ ಸಾರಿ ಯಾ ಹಾರೋಹಲ್ಲಿ ಅವ್ರಿಗೆ ಸಿಗುತ್ತೋ ಸಿಗಲ್ವೋ ಅನ್ನೋದೇ ಒಂದು ಕ್ಲೈಮ್ಯಾಕ್ಸ್ ಇದು. ಆ್ಯಂಡ್ ಈ ಒಂದು ಜರ್ನಿಯಲ್ಲಿ ಅದರ ಬಿಗಿನಿಂಗಿಂದ ಎಂಡಿಂಗ್ವರೆಗೂ ಜೇನು ಹುಳುಗಳ ಬಗ್ಗೆ ಸಿಕ್ಕಾಪಟ್ಟೆ ಮಾಹಿತಿ ಕೊಟ್ಟಿದ್ದಾರೆ. ಒಂದು ರೀತಿ ನಮಗೆ ಈ ಕಾದಂಬರಿ ಓದ್ ಮುಗಿಸೋ ಅಷ್ಟರಲ್ಲಿ ಒಂದು ಲವ್ ಆಗ್ಬಿಡುತ್ತೆ, ಅಷ್ಟು ಅದ್ಭುತವಾದ ಮಾಹಿತಿ ಕೊಟ್ಟಿದ್ದಾರೆ. ಆ್ಯಂಡ್ ಬರೀ 142 ಪುಟಗಳು ಮಾತ್ರ ಇರುವಂಥ ಒಂದು ಸುಂದರವಾದ ವಿಭಿನ್ನವಾದ ಕೃತಿ ಇದು. ಎಲ್ಲ ಆನ್ಲೈನಲ್ಲಿ ಲಭ್ಯ ಇದೆ, ದಯವಿಟ್ಟು ನೀವು ಪರ್ಚೇಸ್ ಮಾಡಿ ಓದಿ, ಸಿಕ್ಕಾಪಟ್ಟೆ ಇಷ್ಟಪಡ್ತೀರಾ. ಆ್ಯಂಡ್ ಧರ್ಮ, ತಪಸ್ಸು, ಧ್ಯಾನ ಹೇಗೋ ಅದೇ ರೀತಿ ವಿಜ್ಞಾನವೂ ಕೂಡ ಸಾಕ್ಷಾತ್ಕಾರದೆಡೆಗೆ ದಾರಿ ಅಂತ ಪ್ರತಿಪಾದಿಸುವಂಥ ಈ ಕೃತಿಯನ್ನು ದಯವಿಟ್ಟು ಎಲ್ಲ ಕನ್ನಡಿಗರು ಓದಲೇಬೇಕು. ಇದಿಷ್ಟಾಗಿತ್ತು ಇವತ್ತಿನ ನನ್ನ ಪ್ರೀತಿಯ ಪುಸ್ತಕ. ಮುಂದಿನ ತಿಂಗಳು ಮತ್ತೊಂದು ಪುಸ್ತಕದ ವಿವರಣೆಯೊಂದಿಗೆ ಮತ್ತೆ ಭೇಟಿ ಆಗ್ತೀನಿ. ನಮಸ್ಕಾರ.